ಸ್ನೇಹಿತರೆ ನಮಸ್ತೆ ಎಲ್ರಿಗೂ, ನಾನು ಹರ್ಷದ್. ನೀವು ನೋಡ್ತಾ ಇರುವಂಥದ್ದು Aru Arfa pet vlog YouTube channel. ಸ್ನೇಹಿತರೆ, ದಾವಣಗೆರೆಯಲ್ಲಿ ಸ್ವದೇಶಿ ಮೇಳ ಬಂದಿದೆ. ನಮ್ಮ ಹೈಸ್ಕೂಲ್ ಮೈದಾನದಲ್ಲಿ ಮೇಳ ಹಾಕಿದ್ದಾರೆ. ಹನ್ನೊಂದರಿಂದ ಹದಿನೈದು ತಾರೀಕು ಡಿಸೆಂಬರ್ ಈ ತಿಂಗಳವರೆಗೂ ಇರುತ್ತೆ. ಪ್ರತಿ ಮಧ್ಯಾಹ್ನ ಮೂರು ಗಂಟೆಯಿಂದ ನೈಟ್ ಒಂಬತ್ತುವರೆ ಹತ್ತು ಗಂಟೆ ತನಕ ನಡೆಯುತ್ತೆ. ಸ್ನೇಹಿತರೆ, ಇಲ್ಲಿ ನಮ್ಮ ದೇಸಿ ತಳಿಯ ಹಸುಗಳು ಪುಂಗನೂರು, ಗಿರ್, ಅಮೃತ್ ಮಹಲ್ ಈ ಥರ ಹಸುಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಬನ್ನಿ ನೋಡೋಣ.
ಸ್ವದೇಶಿ ಜಾಗರಣ ಮಂಚ್ ಏನಾದ್ರು ಇನ್ಫಾರ್ಮೇಶನ್ ಸಿಗುತ್ತಾ? ಇದೆ ಸ್ವದೇಶಿ ಮೇಳದ ಇನ್ಫಾರ್ಮೇಶನ್. ನಮ್ಮ ಯುವಕ ವಾಕಿ ಟಾಕಿ ಹಿಡ್ಕೊಂಡು ಕೂತಿದ್ದಾನೆ. ತಳಿಗಳು ತುಂಬಾ ಚೆನ್ನಾಗಿದೆ, ಗಿರ್ ತಳಿ ಅಂತ ಹೇಳಿ. ಅದನ್ನ ಸ್ವಲ್ಪ ಮಾಹಿತಿ ಕೊಡಿ ಸರ್. ಅದಕ್ಕಿಂತ ಮುಂಚೆ ನಿಮ್ಮ ಹೆಸರು ಹೇಳಿ ಸ್ವಲ್ಪ.
ಕುಮಾರಸ್ವಾಮಿ ಬೀರ್ಸೋಡು.
ಕುಮಾರಸ್ವಾಮಿ. ಇದು ಎಲ್ಲಿಂದ ಸರ್?
ಇದು ಸ್ವದೇಶಿ ಮೇಳ. ಇದು ಸ್ವದೇಶಿ ಮೇಳ.
ಸ್ವದೇಶಿ ಮೇಳ. Very good, very good. Sir, ಇದ್ರ ಇದರಲ್ಲಿ ಗಿರ್ ಇನ್ನು ಕರು ತಂದಿದ್ದೀರಿ, ದೊಡ್ಡ ಬ್ರೀಡ್ ಯಾವ್ದಾದ್ರು ರೈತರ?
ದೊಡ್ಡವಿದೆ, ಅದೇ ಈ ಸದ್ಯಕ್ಕೆ ಇಲ್ಲಿ ಕರು ಮಾತ್ರ ಬಂದಿದೆ.
ಹಾ ಹಾ
ಇದು
ಕರು ಮಾತ್ರ ಬಂದಿದೆ. ಎಷ್ಟು ದಿನದ, ಎಷ್ಟು ತಿಂಗಳದ ಕರು ಸರ್ ಇದು?
ಇದು ಒಂದು ಹನ್ನೆರಡರಿಂದ ಹದಿನಾಲ್ಕು ತಿಂಗಳದ್ದು ನೋಡ್ರಿ.
ಹನ್ನೆರಡರಿಂದ ಹದಿನಾಲ್ಕು ತಿಂಗಳದು ಗಿರ್ ಕರು.
ಹೌದು
ಸರಿ ಸರ್. ಇದು ಬ್ರೀಡಿಗೆ ಬರುವಂತ ಏಜ್, ಮಿನಿಮಮ್ ಏಜ್ ಗಿರ್ದು
ಸರ್, ಇದು ಮೂರುವರೆ ವರ್ಷ ನಾಲ್ಕು ವರ್ಷ ಬೇಕಿದು ಬ್ರೀಡಿಂಗ್ ಬರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ತುಂಬಾ ಪ್ಯೂರ್ ಇದೆ ಅನ್ಸುತ್ತಾ?
ಇದು ಪ್ಯೂರ್ ಇದೆ, ಪ್ಯೂರ್ ಇದೆ ಸರ್.
ಪ್ಯೂರ್ ಇದೆ. ಹೆಂಗೆ ಐಡೆಂಟಿಫೈ ಮಾಡೋದು ಪ್ಯೂರ್ ಇದೆ ಗಿರ್ ಅಂತ?
ಇದು ಕಿವಿ ದೊಡ್ಡದಿರುತ್ತೆ, ಕಣ್ಣು ಸ್ವಲ್ಪ ಒಳಗೋಗಿರುತ್ತೆ, ಇದು ನೇರ ಮುಖ ನೇರ ಇರುತ್ತೆ.
ಹಾ ಹಾ
ಇದು ಪ್ಯೂರಿಟಿ ಗೊತ್ತಾಗುತ್ತೆ.
ಹುಬ್ ಹುಬ್ಬು ಅನ್ನೋಂಥದ್ದು ಭುಜ ಭುಜ ಭುಜ, ಹೌದು.
ಭುಜ ಇರುತ್ತೆ, ಭುಜ ಜಾಸ್ತಿ ಇರುತ್ತೆ.
ಆ ಪ್ಯೂರಿಟಿಗೆ ಐಡೆಂಟಿಫಿಕೇಶನ್ ಅಂತ ತುಂಬಾ ಚೆನ್ನಾಗಿದೆ ಸರ್.
ಹೌದೌದೌದೌದು.
ಇದು ಏನು ಸ್ವಂತ ನಿಮ್ಮ ಬ್ರೀಡ್ಗಳೇನಾ ಅಥವಾ ಬೇರೆ ಬೇರೆ ಎಲ್ಲರೂ ಮಿಕ್ಸ್ ಬೇರೆ ಬೇರೆ ರೈತರು?
ಬೇರೆ ಬೇರೆ ರೈತರ, ಬೇರೆ ಬೇರೆ ರೈತರ, ಬೇರೆ ಬೇರೆ ರೈತರು.
ಸರ್. ಹಾಗೆ ಇನ್ನೊಂದು ತಳಿ ಇದೆಯಲ್ಲ, ಅದು ಅಮೃತ್ ಮಹಲ್,
ಇದು ಅಮೃತ್ ಮಹಲ್. ಇದು ಇದು ಕರ್ನಾಟಕದ ತಳಿ. ಇದು ಇಲ್ಲಿ ದಾವಣಗೆರೆ, ಆ ಅಜ್ಜಂಪುರ, ಬೀರೂರು ಈ ಕಡೆ ಎಲ್ಲ ಅಮೃತ್ ಮಹಲ್ ಜಾಸ್ತಿ
ಕರ್ನಾಟಕದ ಬ್ರೀಡ್. ಹ್ಮ್ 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 ಅಮೃತ್ ಮಹಲ್
ಇದು ಅಂದಾಜು ಎಷ್ಟು ಲಕ್ಷ ಬರ್ಬೋದಪ್ಪ?
ಶ್ರೇಷ್ಠ ಸರ್. ಹಸುಗಳ ಆಯುಷ್ಯ ಮೂವತ್ತು ವರ್ಷ.
ಅಲ್ಲ, ಅಂದಲ್ಲ, ಎಷ್ಟು ವ್ಯಾಲ್ಯೂ
ವ್ಯಾಲ್ಯೂ
ವ್ಯಾಲ್ಯೂ ನೋಡಿ ಸರ್, ಹಸುಗಳಿಗೆ ಯಾವಾಗಲೂ ಬೆಲೆ ಕಟ್ಟಬಾರ್ದು
ಅಂದಾಜು ಮಿನಿಮಮ್? ಅಲ್ಲ ಅಲ್ಲ ವಿಚಾರ.
ಒಂದು ಒಂದು ಅಂದಾಜು ಹೇಳ್ತಾರೆ ಇರುತ್ತೆ ಅಲ್ಲ.
ಸರ್. ಇಪ್ಪತ್ತರಿಂದ ಐವತ್ತು ಸಾವಿರ ತನಕ ಇರುತ್ತೆ. ಹಾ, ಇಪ್ಪತ್ತರಿಂದ ಐವತ್ತು ಸಾವಿರ ತನಕ.
ಹಲ್ ಹಲ್ ಮಾಡಿದೆ ಅದು ಸರ್?
ಹೌದೌದು.
ಹಲ್ ಮಾಡಿದೆ. ಹಾ,
ಹಬ್ಬ ಮಾಡೋದಾದ್ರೆ
ಅಲ್ಲಿಗೆ ಬಂದ್ಮೇಲೆ ಅವು ಕರು ಹಾಕೋದು
ಹೌದು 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 ಹೌದು. ಎಷ್ಟನೇ ಸೂಲಲ್ಲಿ ಇರ್ಬೋದು ಸರ್ ಅಂದಾಜು ಅದು?
ಸರ್. ಇದು ಮೂರನೇ ಸೂಲು.
ಮೂರನೇ ಸೂಲ್ ಇದೆಯಲ್ಲ.
ಹೌದು, ಅದ್ರದ್ದೇ ಅದ್ರದ್ದೇ ಅದ್ರದ್ದೇ.
ಇದು ಕರು ಅದ್ರದ್ದೇನೆ? ನೈಸ್.
ಈಗ ನಾವು ಬೇಕಂದ್ರೆ ಕೊಡ್ತೀರಿ?
ಇಲ್ಲ ಇಲ್ಲ ಸರ್.
ಸೊ ಒಂದೇ ಅಲ್ಲ ನೋಡೋದು.
ಹೌದು, ಪ್ರದರ್ಶನಕ್ಕೆ.
ಎಲ್ಲಿ ಸಿಗುತ್ತೆ?
ಹಾ, ಅದ.
ಹಾ,
ಸರ್, ಹಳ್ಳಿ ಮನೆಗಳಲ್ಲಿ ಸಿಗುತ್ತೆ. ಆಮೇಲೆ ನಿಮ್ ಸಂತೆಗೆ ಹೋದ್ರೆ ಸಿಗುತ್ತೆ.
ಎಲ್ಲಿ? ದಾವಣಗೆರೆ?
ದಾವಣಗೆರೆಯಲ್ಲಿ ಈಗ ಬರೋದು ಕಡಿಮೆ, ದಾವಣಗೆರೆಗೆ ಕಡಿಮೆ. ಹಗರಿಬೊಮ್ಮನಹಳ್ಳಿ ಸಂತೆ ಆಗುತ್ತೆ, ಅಲ್ಲಿ ಸಿಗುತ್ತೆ.
ಹಾ ಹಾ, ನಮ್ಮ ಅರ್ಧ.
ಹರಪನಹಳ್ಳಿ.
ಹಾ, ಅರಸೀಕೆರೆ ಕಡೆ ಸಂತೆ ಆಗುತ್ತೆ.
ಹಾ ಹಾ
ಆಮೇಲೆ ನಿಮ್ಗೆ ಅಮೃತ್ ಮಹಲ್ ಪ್ಯೂರ್ ಬೇಕಂತಂದ್ರೆ ಅಜ್ಜಂಪುರದಲ್ಲಿ ಫಾರ್ಮ್ ಇದೆ, ಶಿವನಿ ಅಜ್ಜಂಪುರದಲ್ಲಿ ಫಾರ್ಮ್ ಫಾರ್ಮ್ ಇದೆ.
ಹಾ ಹಾ ಹಾ, ಅಜ್ಜಂಪುರ ಕಡೆ.
ಹಾ ಹೌದು.
ಹೌದು.
ಅವೆಲ್ಲ ಆಕಳುಗಳು ಬಂದ್ಮೇಲೆ ನಮಗೆ ಬಿ ಪಿ ಶುಗರ್, ನಮ್ಮ ಸಣ್ಣ ಮಕ್ಕಳುಗಳು ಎಂಟು ಹಾ ಎಂಟು ಒಂಬತ್ತು ವರ್ಷಕ್ಕೆ ಯಾಕೆ ಮೆಚೂರ್ ಆಗ್ತಾರೆ ಅಂತಂದ್ರೆ ಅದನ್ನ ಹಾಲು ಅದನ್ನ ಕುಡ್ದೆ.
ಅಲ್ಲ, ಕ್ಯಾನ್ಸರ್ ಬರ್ ಕ್ಯಾನ್ಸರ್ ಬರ್ತೈತಿ.
ನಮ್ಮ ಮಕ್ಕಳಿಗೆ ಎದ್ ಹುಟ್ಟಿದ ತಕ್ಷಣ ಕಣ್ಣು ಯಾಕೆ ಹೋಗಲ್ಲ, ಕಣ್ಣು ಯಾಕೆ ಕಾಣಲ್ಲ ಅಂತಂದ್ರೆ ಅವುಗಳಿಂದಲೇ.
ಆಮೇಲೆ ಮುಂದಿನ
ಈಗ ನೋಡ್ರಿ, ನಾವು ಹಾಲು ಕುಡಿತೇವೆ, ಪಾಕೆಟ್ ಹಾಲು, ಹಾಲು ಡೈರಿಗೆ ಹಾಕುವಾಗ ತೆಳ್ಳಗಿರುತ್ತೆ, ಪಾಕೆಟ್ ಇಂದ ತರುವಾಗ ದಪ್ಪ ಇರುತ್ತೆ. ಯಾಕೆ ಅಂತ ನಾವು ಯೋಚನೆ ಮಾಡಿವ?
ಅದು ಕೆಮಿಕಲ್ ಕೆಮಿಕಲ್ಸ್
ಮೂವತ್ತೆರಡು ಕೆಮಿಕಲ್ ಹಾಕಿರ್ತಾರೆ ಅವರಿಗೆ.
ಹೌದು.
ಹಾಲಿಗೆ.
ಹೌದು, ನಾವ್ ಯೋಚನೆ ಮಾಡಲ್ಲ. ಎಲ್ಲರೂ ನಾವು ಹಂಗೆ ಪ್ಯಾಕೆಟ್ ಇಟ್ಕೊಂಡ್ ಬಂದು ಟೀಗೆ ಟೀ ಮಂಡಿಗೆ ಹಾಕ್ತಂದ್ರೆ ಅದ್ರ ಹಾಲು ಅದ್ರ ಹಾಲು ಕುಡಿತೀವಿ.
ನಾಲ್ಕು.
ಓಕೆ, ಇದು ಸ್ವರ್ಣ ಕಪಿಲ್, ಅದು
ಅದದು ಆ ಯುದ್ಧಕರು
ಮಲ್ನಾಡ್ ಗಿತ್ತಳಿ
ಅಲ್ಲಿ ಪುಂಗನೂರು ಇದೆ ನೋಡಿ.
ಪುಂಗನೂರು ನೋಡೋಣ.
ಅಲ್ಲ, ಇದು ಫುಡ್ ಇದಾನ ಫುಡ್?
ಸರ್, ಭತ್ತದಲ್ಲಿ ಏನಿಲ್ಲ ಆಕ್ಚುಲಿ, ರಾಗಿ ಹುಲ್ಲು ಅದನ್ನೆಲ್ಲ ಹಾಕ್ಬೇಕು. ಭತ್ತದಲ್ಲಿ ಏನಿಲ್ಲ, ಇಲ್ಲಿಗೆ ಈ ತಗೊಂಡ್ ಬಂದಿವಿ ಅಷ್ಟೇ
ಇಲ್ಲಿ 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 ಟೈಮ್ ಪಾಸ್ ಮಾಡಕ್ ಆಗಲ್ಲ ಅಷ್ಟೇ, ಎಲ್ಲದನ್ನು ತರಕ್ ಆಗಲ್ವಲ್ಲ.
ಇಲ್ಲ, ಅದನ್ನು ಸ್ವಲ್ಪ ಹಾಕ್ರಿ ಹಾಕ್ರಿ.
ಸರ್. ಅಲ್ಲಿ ತಂದಿದ್ದೇವೆ, ಹಸಿ ಹುಲ್ಲು ತಂದಿದ್ದೀವಿ, ತಿಂಡಿ ತಂದಿದ್ದೇವೆ, ತಿಂಡಿ ತಂದಿದ್ದೇವೆ
ಅಂದ್ರೆ ಅದು ಬೇಕು, ಅವು ಬದುಕಬೇಕಲ್ಲ. ಸ್ಟ್ರಾಂಗ್ ಇರಬೇಕು ಒಟ್ಟಿಗೆ.
ಸರ್. ಭತ್ತದಲ್ಲಿ ಏನು ಕಸು ಇರಲ್ಲ.
ಜೀರೋ.
ಹ್ಮ್
ಈಗ ಫೋನ್ ಮಾಡಿದ್ರೆ ಏಳು ಗಂಟೆ ಬರ್ತಾನೆ ಅಂದ್ರು.
ಸರ್, ಅಮೃತ ಅಮೃತ ಮಾಲದು
ಅಮೃತ್ ಮಹಲ್ ಅದು.
ಅದೇ
ಇದು ಫೀಡ್ ಏನಾಗ್ತಾ ಇದೀರಲ್ಲ ಇದಕ್ಕೆ?
ಸರ್. ಈಗ ಹಸಿ ಹುಲ್ಲು ಹಾಕ್ತಿವಿ, ಭತ್ತದ ಹುಲ್ಲು ಹಾಕ್ತಾ ಇದ್ದೇವೆ.
ಹಾ ಹಾ
ಹೊರಗಡೆ ಮೇಯಕ್ ಬಿಡ್ತೀವಿ. ನಮ್ ನಮ್ಮಲ್ಲೆಲ್ಲ ಹೊರಗಡೆ ಮೇಯ್ಕೊಂಡ್ ಬರ್ತಾರೆ.
ಹೌದು ಹೌದು, ಮೇಸಾಣಿಕೆ ಎಲ್ಲಿದೆಯಾ ಅದು?
ಹೌದು, ಹಾ ಹಾ ಹಾ.
ಮೇಸಾಣಿಕೆ ಪದ್ಧತಿ ಇದೆ ಸರ್. ಇದು ಶಿವಮೊಗ್ಗ ಬ್ರೀಡ್ ಕ್ರಾಸ್ ಏನ್ ಇಲ್ವಲ್ಲ?
ಯಾವ ಕ್ರಾಸ್ ಇಲ್ಲ, ಮಲ್ನಾಡ್ ಗಿಡ್ಡ ಯಾವ ಕ್ರಾಸ್ ಇಲ್ಲ.
ಮಲ್ನಾಡ್ ಗಿಡ್ಡ ಕ್ರಾಸ್ ಇಲ್ಲ. ಮಲ್ನಾಡ್ ಗಿಡ್ಡ ಹೈ ಗಿಡ್ಡ ಅಂತಾನೆ ಹೊರಗಡೆ ಬಂದ್ಬಿಟ್ಟಿದಲ್ಲ, ಗಿಡ್ಡದಿಂದ ಹೈಟ್ ಇದು ಮಾಡುವಂತ.
ಹಾ
ಸರ್, ಎಷ್ಟು ಲೀಟರ್ ಹಾಲು ಸಿಗ್ಬೋದು ಅಂದಾಜು?
ಸರಿ, ಬಹಳ ಕಡಿಮೆ, ಅರ್ಧ ಲೀಟರ್ ಇಂದ ಒಂದ್ ಲೀಟರ್ ಕೊಟ್ರೆ ಹೆಚ್ಚು.
ಹಾ,
ಚೆನ್ನಾಗಿ ನಾವ್ ಇದು ಮಾಡಿದ್ರೆ ಎರಡು ಲೀಟರ್ ಕೊಡ್ತವೆ ಮಲ್ನಾಡ್ ಗಿಡ್ಡ.
ಎರಡ್ ಲೀಟರ್ ಆಗ್ಬೇಕು ಸರ್. ಈಗ ವ್ಯಾಲ್ಯೂ ಹಾಲಿಂದ ಸೇಮ್ ವ್ಯಾಲ್ಯೂನಾ, ಫ್ಯಾಟ್ ಮೇಲೆ ಡಿಪೆಂಡ್? ಫ್ಯಾಟ್ ಮೇಲೆ.
ಇಲ್ಲ, ನಾವು ನೋಡಿ ಆ ಫ್ಯಾಟ್ ಲೆಕ್ಕ ಹಾಕೋದ್ ಬಿಟ್ಬಿಡ್ರಿ ನೀವು, ಅವಾಗ ಅಳತೆ ಮಾಡೋದ್ ಬಿಟ್ಬಿಡ್ರಿ.
ಹಾ ಹಾ ಹಾ
ಇದು ಉತ್ಕೃಷ್ಟದ ಹಾಲಿಗೆ ನೀವು ಬೆಲೆ ಕಟ್ಟಂಗಿಲ್ಲ.
ಹಾ
ನಾವೀಗ ನಮ್ಮ ಹಾಲೆಲ್ಲ ನೂರು ರೂಪಾಯಿ ಲೀಟರ್ ಕೊಡ್ತೇವೆ, ನೂರು ರೂಪಾಯಿ ಲೀಟರ್ ಕೊಡ್ತೇವೆ, ನೂರು ರೂಪಾಯಿ.
ಹಾ ಅದಕ್ಕೆ ಇದೆ ಆ ರೇಟ್. ನಾನು ನೂರು ರೂಪಾಯಿ ಮಿನಿಮಮ್.
ಹೌದು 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 ಹೌದು, ಶ್ರೇಷ್ಠ ಹಾಲು ಇದು ನೋಡಿ, ಪುಂಗನೂರು ಇದು.
ಗಿರ್ದು ನೂರ ಎಪ್ಪತ್ತು ಇದೆ ದಾವಣಗೆರೆಯಲ್ಲಿ, ನೂರ ಎಪ್ಪತ್ತು ರೂಪಾಯಿ ಲೀಟರ್ ಕಡಿಮೆ ಇಲ್ಲ ಅಂತ.
ಹ್ಮ್
ಪುಂಗನೂರು ಸರ್, ಸ್ವಲ್ಪ ಪುಂಗನೂರು ದೊಡ್ಡದಾಯ್ತಲ್ಲ ಬ್ರೀಡ್ ಅಂತ ಬ್ರದರ್, ಸ್ವಲ್ಪ ಬ್ರದರ್ ಪುಂಗನೂರು
ಹೌದು, ಸ್ವಲ್ಪ ದೊಡ್ಡದಿದೆ ಇದು. ಇದು ನೋಡಿ ಪ್ಯೂರ್ ಇದೆ ಪುಂಗನೂರು.
ಮೂಲತಃ ಆಂಧ್ರ ತಳಿ ಎಲ್ಲ ಸರ್.
ಹಾ, ತಿರುಪತಿ ವೆಂಕಟೇಶನಿಗೆ ದಿನ ಅಭಿಷೇಕ ಆಗೋದು ಇದೆ ಹಾಲಿನಿಂದ.
ಪುಂಗನೂರು ಅಂದ್ರ ಹಾ ಹಾ ಸರ್, ಮಲ್ನಾಡ್ ಗಿಡ್ಡಕ್ಕೂ ಪುಂಗ್ನೂರ್ಗೆ ಯಾಕೋ ಕ್ರಾ ನಮ್ಗೆ ಗೊತ್ತಾಗ್ತಾ ಇಲ್ಲ, ಸೇಮ್ ಅನ್ಸ್ತಾ ಇಲ್ವಾ?
ಹಾ, ಸ್ವಲ್ಪ ವ್ಯತ್ಯಾಸ ಇದೆ ನೋಡಿ, ಅದ್ರ ಮುಖ ಅದ್ರ ಮುಖಕ್ಕೂ ಅದ್ರ ಈ ಹೋಲಿಕೆಗೂ ಇದ್ರ ಹೋಲಿಕೆಗೂ ವ್ಯತ್ಯಾಸ ಇದೆ ಸರ್. ಕೆಲವು ಪ್ಯೂರಿಟಿಗಿಂತ ಸ್ವಲ್ಪ ಮಿಕ್ಸ್ ಆಗಿರ್ತಾರೆ, ಮಿಕ್ಸ್ ಆಗಿರ್ತಾರೆ.
ಮಿಕ್ಸ್ ಇರುತ್ತೆ, ಮಿಕ್ಸ್ ಇರುತ್ತೆ. ಹೌದು ಸರ್, ಅದು ನೋಡೋಣ ಸರ್.
ಹಾ ಬನ್ನಿ
ಆಮೇಲೆ ಪುಂಗನೂರು ಎಷ್ಟು ಲೀಟರ್ ಹಾಲು ಸಿಗ್ಬೋದು ಸರ್?
ಸರ್.
ನಾನು ಒಂದ್ ಲೀಟರ್ ಸೇಮ್.
ಒಂದ್ ಲೀಟರ್ಗೆ ಕೊಡೋದು ಕಡಿಮೆ ಸರ್, ಅರ್ಧ ಲೀಟ್ರು.
ಔಷಧಿ ಗುಣ ಜಾಸ್ತಿ ಇದೆ ಅಂತ ತುಂಬಾನೇ ಇದೆ.
ಉತ್ಕೃಷ್ಟತೆ ಜಾಸ್ತಿ, ಶ್ರೇಷ್ಠ ಭಾರಿ ಉತ್ಕೃಷ್ಟತೆ ಅಂದ್ರೆ ಈ ಪುಂಗನೂರಲ್ಲಿ.
ಹಾ ಹೌದು ಹೌದು, ತುಂಬಾನೇ.
ಹ್ಮ್
ಅದು ಮೊನ್ನೆ
ಪೂಜೆಗಳಿಗೆಲ್ಲ ಇದನ್ನೇ.
ಹೌದು
ನಮ್ಮ ಮೊನ್ನೆ ಎಂ ಪಿ ಅವ್ರು ತರ್ಸಿದ್ದಾರೆ, ಪ್ರಭಾ ಮಲ್ಲಿಕಾರ್ಜುನ್ ಅವರು ತರ್ಸಿದ್ದಾರೆ ಈ ಕಡೆ. ಮರಿಗಳು ತುಂಬಾ ಚೆನ್ನಾಗಿ ಬಂದಿದೆ. ಬರೀ ಅದೊಂದು ನೋಡ ತುಂಬಾ ಚೆನ್ನಾಗಿದೆ ಬ್ರೀಡ್ ಅಮೃತ್ ಮಹಲ್ದು ಸರ್. ಇದು
ಸರ್, ಅಮೃತ್ ಮಹಲಲ್ಲೇ ಕಪ್ಪು ಇದು, ಮಿಕ್ಸ್ ಇದೆ, ಸ್ವಲ್ಪ ಮಿಕ್ಸ್ ಇದೆ, ಪ್ಯೂರಿಟಿ ಇಲ್ಲ.
ಹ್ಮ್ ಮಿಕ್ಸ್ ಇದೆ, ಇದೆ ಅಂದ್ರೆ ಪ್ಯೂರ್ ಬ್ಲಾಕ್ ಬಂದಿದೆಲ್ಲ.
ಹ್ಮ್ ಬೇರೆ ಬೇರೆ ಮಿಕ್ಸ್ ಆಗಿ ಪ್ಯೂರಿಟಿ ಇಲ್ಲ.
ಹೌದು ಹೌದು. ಇನ್ನು ಇದೆ ಸರ್ ಒಳಗೆ ಬ್ರೀಡ್? ಇಲ್ಲ ಅಲ್ಲ?
ಇಲ್ಲ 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 ಇಲ್ಲ, ಇಷ್ಟೇ ಮಾತ್ರ.
ಅಯ್ಯೋ ಬಾರಿ ಬೇಜಾರು. ಇದೇನ್ ದೇಸಿ ತುಪ್ಪದ?
ಆ ದೇಶಿ ತುಪ್ಪಗಳು, ದೇಶಿ ಇದರಿಂದ ಉತ್ಪನ್ನ ಮಾಡಿರ್ತಕ್ಕಂಥ ಉತ್ಪನ್ನಗಳಿವು
ಹಾ ಹಾ, ದೇಶಿ ಉತ್ಪನ್ನಗಳು ಇದೇ ನಮ್ಮ ಗೌಗಂಗಾ ಅಂದ್ರೆ ಪಂಚಗವ್ಯ.
ಇದು ಪಂಚಗವ್ಯದ್ದು ಸರ್, ಅಂದ್ರೆ ದೇಸಿ ಹಸುವಿನ.
ಸರಿ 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 ಸರಿ. ಇದೇನ್ ದೇಸಿ ತುಪ್ಪದ ಬಾಟ್ಲ ಅವು?
ಹೌದು, ಇದು ಅದು ತುಪ್ಪದಿಂದಲೇ ಮಾಡಿರುವಂತದ್ದು.
ಇದು ಇದು ಓಕೆ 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 ನಿವೇದನ.
ತಲೆನಲ್ಲಿ ಹಣೆ ಇಟ್ಕೊಳ್ಳುವಂಥದ್ದು.
ಹ್ಮ್
ಸರ್. ಇದೆಲ್ಲ ಭೂಮಿಗೆ ಈಗ ನಾವು ವಿಷ ಉಣಿಸ್ತೀವಲ್ಲ, ವಿಷ ಉಣಿಸೋ ಬದಲು ಭೂಮಿನ ಪೋಷಣೆ ಮಾಡ್ತಕ್ಕಂಥ ಇವೆಲ್ಲ.
ಹ್ಮ್ ಹಾ ಹಾ ಗೋನಂದ ಜಲ ಅದಕ್ಕೆ ಬಂದಿದೆ, ಅದಕ್ಕೆ ಇದು.
ಆ ಗೋನಂದ ಜಲ ಅಂತಂದ್ರೆ ಹಸು ಕರು ಯಾವ್ದಾದ್ರು ಸತ್ರೆ,
ಹಾ ಹಿಡ್ಕೊಳ್ಳಿ, ಬಾಟ್ ಬಾಟ್ಲಿ ಹಿಡ್ಕೊಳ್ರಿ ಕೈಲಿ. ಹಾ
ಹಸು ಅಥವಾ ಕರು ಯಾವ್ದಾದ್ರು ಸತ್ರೆ, ನ್ಯಾಚುರಲ್ ಆಗಿ ಸತ್ರೆ ಅದರಿಂದ ಮಾಡಿರ್ತಕ್ಕಂಥ ದ್ರಾವಣ ಇದು.
ಓಹೋ, ನ್ಯಾಚುರಲ್ ಆಗಿ ಸತ್ತಿರೋಂತ ಪಶುಗಳು.
ಹೌದು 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 ಹೌದು. ಅದನ್ನ ಒಂದು ಗುಂಡಿಲ್ ಹಾಕಿ ಅದ್ರ ತೂಕದಷ್ಟೇ ಸೆಗಣಿ ಮತ್ತು ಗೋಮೂತ್ರ ಮಜ್ಜಿಗೆ ನೀರನ್ನ ಹಾಕಿ ಅದನ್ನ ಆರು ತಿಂಗಳು ಬಿಡ್ಬೇಕು.
ಹ್ಮ್ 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 ಓ ನಿಜ ಸರ್, ಇದು ಮಾಹಿತಿ ಗೊತ್ತಿಲ್ಲಲ್ರಿ ಇದು.
ಆರು ತಿಂಗಳಿಗೆಲ್ಲ ಕೊಳತೋಗಿರುತ್ತೆ, ಅದ್ರ ದ್ರಾವಣ ಇದು. ಇದನ್ನ ನೀವು ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ತನಕ ಇಳುವರಿ ಜಾಸ್ತಿ ಬರುತ್ತೆ.
ಹಾ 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 ಇಳುವರಿ ಜಾಸ್ತಿ ಹೋಗುತ್ತೆ.
ಹಾ
ಎಲ್ಲಾ ರೀತಿ ಇದೆ.
ಹಾ ಇದು ಗೋ ಅರ್ಕ.
ಗೋ ಅರ್ಕ ಅಂತ ಹೇಳಿ. ಹ್ಮ್
ಈ ಹಸು ಬೆಳಗ್ಗೆ ಎದ್ದ ತಕ್ಷಣ ಭೂಮಿ ಬೀಳೋದಕ್ಕಿಂತ ಮುಂಚೆನೆ ಗೋ ಮೂತ್ರ,
ಅದೇ ಕೇಳಿದೆ, ಅರ್ಕ ಕೇಳಿದ್ವಿ.
ಇದು ಅರ್ಕ ಆದ್ಮೇಲೆ ಉಳಿದಿರ್ತಕ್ಕಂಥ ದ್ರಾವಣ.
ಅರ್ಕ ನಂತರದ
ಇದನ್ನು ಕೀಟ ನಿಯಂತ್ರಕ್ಕಾಗಿ ಬಳಸ್ಬೋದು.
ಇವೆಲ್ಲ ದೇಸಿ ತುಪ್ಪದ್ದೇ ಸರ್ ಇದು?
ಎಲ್ಲ ಎಲ್ಲ
ಗಿರ್ ಇದು.
ಇದು ಗೋಕೃಪಾಮೃತ ಅಂತ ಇದು.
ಹ್ಮ್
ಇದನ್ನ ಒಂದ್ ಲೀಟರ್ ತಗೊಂಡಾಗ ನೀವು ಇನ್ನೂರು ಲೀಟರ್ ನೀರಿಗೆ ಇಷ್ಟೇ ಲೀಟರ್ ಒಂದು ಲೀಟರ್ ಮಜ್ಜಿಗೆ ಒಂದು ಕೆಜಿ ಬೆಲ್ಲ ಹಾಕಿ ಒಂದು ಏಳು ದಿನ ಕಲಕ್ಬಿಟ್ರೆ ಮತ್ತೆ ಇದ್ರ ಕಾನ್ಸಂಟ್ರೇಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಎಕರೆಗೆ ಇನ್ನೂರು ಲೀಟರ್ ಸಾಕು. ನೆಲಕ್ಕೆ ಹಾಕಿದ್ರೆ ನೆಲ ಜೀವಾಣುಗಳಿಂದ ತುಂಬಿರುತ್ತೆ, ಯಾವುದೇ ಗೊಬ್ಬರ ಹಾಕೋದು ಬೇಡ.
ಓ ಸರಿ ಸರ್, ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಈಗ ರೈತರು, ನಾನು ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ. ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಫೋನ್ ಮುಖಾಂತರ ಅಥವಾ ಅವ್ರು ಏನಾದ್ರು ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂದ್ರೆ ಹೆಂಗೆ? ನಿಮ್ ಫೋನ್ ನಂಬರ್ ಏನಾದ್ರು ಕೊಡ್ಲಿಕ್ಕೆ ಆಗುತ್ತಾ?
ಹೇಳಿ.
ಹೇಳಿ, ಫೋನ್ ನಂಬರ್ ಹೇಳ್ಬಿಡಿ.
ಎಪ್ಪತ್ಮೂರು ನಾನೂರ ತೊಂಬತ್ತು ಐವತ್ಮೂರು ನೂರ ಎರಡು.
ಹಾ ನೂರ. ನಿಮ್ಮ ಹೆಸರು ಅಡ್ರೆಸ್ ಹೇಳ್ಬಿಡಿ ಸರ್.
ಕುಮಾರಸ್ವಾಮಿ ಬಿಳಿಚೋಡು.
ಬಿಳ್ಚೋಡು, ನಮ್ಮ ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು ಸರ್, ಜಗಳೂರು ತಾಲೂಕೆ.
ಹೌದು ಹೌದು.
ಸ್ನೇಹಿತರೆ, ಇವೆಲ್ಲವೂ ಕೂಡ ನಮ್ಮ ಹಳ್ಳಿಗಾಡನ್ನ ನೆನ್ಕೊಡ್ತದೆ. ನಮ್ ಸುಗ್ಗಿ ಬಂದ ತಕ್ಷಣ ನಮ್ಗೆ ಎಷ್ಟು ಖುಷಿ ಆಗ್ತದೆ. ಆ ಭತ್ತ ತುಳಿಯೋದಾಗ್ಲಿ, ರಾಸು ಹಾಕೋದಾಗ್ಲಿ, ಆ ಎಷ್ಟು ಖುಷಿ ಅನ್ನೋದು ಖುಷಿ. ಕುಟ್ಲಿಕ್ಕೆ ಬಳಸ್ತಿರ್ತಕ್ಕಂತಹ ಏನು ಒಣಕೆ, ಆ ಪುಟ್ಟಿ, ಅವೆಲ್ಲವೂ ಕೂಡ ನಮ್ಮ ಹಳ್ಳಿ ಲೈಫ್ನೇ ಮತ್ತೊಮ್ಮೆ ಸತಿ ನಮ್ಗೆ ನೆನಪು ಮಾಡ್ತವೆ. ಸಿಟಿಲಿ ನಾವೆಲ್ಲ ಮರ್ತು ಹೋಗ್ಬಿಟ್ಟಿದೀವಿ. ನಮ್ಮ ಜೀವನ, ನಮ್ಮ ಜೀವನ ಶೈಲಿಯಲ್ಲಿ ನಮ್ಮ ಸ್ವದೇಶಿತನವನ್ನೇ ನಾವು ಕಳ್ಕೊಂಡ್ಬಿಟ್ಟಿದೀವಿ. ಈ ನಿಟ್ಟಿನಲ್ಲಿ ತುಂಬಾ ಇದನ್ನೆಲ್ಲ ನೋಡ್ತಾ ಇದ್ರೆ ಮನಸ್ಸಿಗೆ ನೆಮ್ಮದಿ ಅಂತೂ ಸಿಗುತ್ತೆ. ಹಳ್ಳಿಯಲ್ಲಿ ಅಲ್ಪ ಸ್ವಲ್ಪ ಉಳಿದಿದೆ, ಆದ್ರೆ ನಾವು ಹಳ್ಳಿ ಗಾಡು ಜನಗಳು ಕೂಡ ನಾವು ಸಿಟಿಗೆ ತುಂಬಾನೇ ತುಂಬಾನೇ ಹತ್ರ ಆಗಿ ಅದೇ ಜೀವನ ಶೈಲಿಯನ್ನು ರೂಢಿಸ್ಕೊಂಡಿದೀವಿ. ಹೇಗಿದೆ ನೋಡಿ ನಮ್ಮ ದಾವಣಗೆರೆ ಸ್ವದೇಶಿ ಮೇಳ. ರಾತ್ರಿ ವ್ಯೂ ತುಂಬಾ ಚಂದ ಇದೆ. ಅಮ್ಮ, ಎಲ್ಲ ಸ್ವಸಹಾಯ ಸಂಘದವ್ರಾ? ಖುಷಿ ಆಯ್ತು. ಯಾವ ಸಂಘದವ್ರು? ಹಾ, ನೈಸ್. ದಾವಣಗೆರೆಯವರಾ? ಒಳ್ಳೆ ಹಳ್ಳಿ ಲೈಫ್ ನೋಡ್ದಂಗ ಆಗ್ಬಿಡ್ತಲ್ಲ ನಿಮ್ ನಲ್ ನೋಡು, ಖುಷಿ ಆಯ್ತು. ವಸ್ತು ಪ್ರದರ್ಶನ ಮಾರಾಟ.
ಮೆಡಿಕಲ್ ಕಾಲೇಜ್ ಕಡೆಯಿಂದ ಮೇಡಮ್ ಇದು? Very good.
ಎಲ್ಲ ಕಾಲೇಜಲ್ಲೇ ಪ್ರಿಪೇರ್ ಮಾಡೋದು, ಒರಿಜಿನಲ್ ಫಾರ್ಮ್ ಅಲ್ಲಿ.
ಹ್ಮ್ ಓಕೆ ಓಕೆ ಎಲ್ಲ ಡಾಕ್ಟರ್ಸ್ ಈಗ ಇತ್ತೀಚೆಗೆ ಮೆಡಿಕಲ್ ಕಾಲೇಜ್ ಲಾಸ್ಟ್ ಎಂಡ್ ಅಲ್ಲಿ ಇದೆಯಾ ಅದೇ ಕಾಲೇಜ್? ಹಾ ಹ್ಮ್ okay okay.
ಬಾತಿಯಲ್ಲಿದೆ. Sir, ಒಂದು ಆನ್ಲೈನ್ ಮೆಡಿಕಲ್ ಸರ್ವೆ ಇದೆ.
ಕುಂಬಾರಿಕೆ ಅವನ ಒಂದು ಪ್ರದರ್ಶನವನ್ನು ಇಟ್ಟಿದ್ದಾರೆ. ಹೇಗೆ ಒಂದು ಕುಂಭಗಳನ್ನು ತಯಾರು ಮಾಡ್ತಾರೆ ನಮ್ಮ ಹಳ್ಳಿಗಾಡಲ್ಲಿ. ಈಗ ಎಲ್ಲ ಕಡೆ ಎಲ್ಲ ಅಳಿಸಿ ಹೋಗ್ತಾ ಇದೆ ಈ ಪದ್ಧತಿ ಎಲ್ಲ. ನೋಡಿ, ತುಂಬ ಚೆನ್ನಾಗಿದೆ. ವೀಕೆಂಡಲ್ಲಿ ಬಂದು ಈ ಥರ ಪ್ರದರ್ಶನವನ್ನು ನೀವು ನೋಡ್ಬೋದು. ನಿಮ್ಮ ಫ್ಯಾಮಿಲಿ ಸಮೇತ ಬಂದರೂ ಕೂಡ ಏನು ದೋಖ ಇಲ್ಲ. ಫ್ರೀ ಆಗಿರುವಂತಹ ಒಂದು ಎಂಟ್ರೆನ್ಸ್ ಇದೆ. ಮಕ್ಕಳಿಗೆ ಆಡಲಿಕ್ಕೆಲ್ಲ ವ್ಯವಸ್ಥೆ ಇದೆ. ತುಂಬ ಚೆನ್ನಾಗಿದೆ, ಬನ್ನಿ ನೋಡಿ.
ದಾವಣಗೆರೆಯಲ್ಲಿ ಸ್ವದೇಶಿ ಮೇಳ ನಡೀತಾ ಇದೆಯಲ್ಲ, ನಿನ್ಗೆ ಇದನ್ನ ಎಲ್ಲ ಬೇರೆ ಜಿಲ್ಲೆಗಳೆಲ್ಲ ನೋಡಿದ್ಯಾ ಹೇಗೆ?
ಎಸ್ ಸರ್.
ಈ ತರ ಮೇಳ ಫಸ್ಟ್ ನೋಡ್ದ ನಮ್ ದಾವಣಗೆರೆಯಲ್ಲಿ
ಸರ್, ನಾನು ಇದೇ ಫಸ್ಟ್ ನೋಡ್ತಾ ಇರೋದು ಇಲ್ಲಿ. ಆದ್ರೆ ಚೆನ್ನಾಗಿದೆ ಎಕ್ಸಿಬಿಷನ್ ತರ ಎಲ್ಲ. ಎಲ್ಲರೂ ಬಂದು ವಿಸಿಟ್ ಮಾಡ್ರಿ ಒಂದ್ಸರ್ತಿ.
ಖುಷಿ ಆಯ್ತಾ?
ಖುಷಿ ಆಯ್ತು ಸರ್, ತುಂಬಾ ಖುಷಿ ಆಯ್ತು.
ವೆರಿ ನೈಸ್, ವೆರಿ ನೈಸ್. ನೋಡಿದೆ ಹಸುಗಳು ಬೇರೆ ಬೇರೆ ದೇಶಿ ತಳಿಗಳೆಲ್ಲ ಬಂದಿದಾವೆ ನೋಡಿದ್ಯಾ?
ಎಸ್ ಸರ್, ಗೊತ್ತು ಸರ್, ಅದೆಲ್ಲ ನೋಡಿದ್ದೆ.
ಏನ್ ಹೆಸರು ನಿಮ್ದು?
ನಮ್ಮ ಹೆಸರು ಭುವನ್ ಅಂತ, ದಾವಣಗೆರೆ.
ಭುವನ್, ದಾವಣಗೆರೆನಾ? ಓಕೆ, ನೈಸ್ ಭುವನ್. ನೋಡು, ಇನ್ನೂ ತುಂಬಾ ಟೈಮ್ ಇದೆ.
ಪ್ರತಿ ಸಂಜೆ ಮನೋರಂಜನೆ ಇರುತ್ತೆ. ಯಕ್ಷಗಾನ ಈ ಥರ ದೇಶೀಯ ಕ್ರೀಡೆ, ದೇಶೀಯ ನಾಟ್ಯಗಳನ್ನು ಅಥವಾ ಪ್ರತಿಭೆಗಳನ್ನು ಇಲ್ಲಿ ಪ್ರದರ್ಶನ ಮಾಡಿರ್ತಾರೆ.
ಸಲುವಳಲ್ಲದೆ ನಮ್ಮ ಕುವರಿಯ ಒಲಿಬನ್ಯಾರೋ.
ವ್ಯಂಗ್ಯ ಚಿತ್ರ ಕಲಾಕಾರರು ಕೂಡ ಇದ್ದಾರೆ, ಆರ್ಟಿಸ್ಟ್ಗಳು. ನೀವು ಕೂತ್ರೆ ನಿಮ್ಮವನ್ನು ಭಾವಚಿತ್ರವನ್ನು ವ್ಯಂಗ್ಯವಾಗಿ ಅಥವಾ ನಿಮ್ಗೆ ಯಾವ ಥರ ಬೇಕು ಆ ಥರ ಕ್ರಿಯೇಟ್ ಮಾಡಿಕೊಡ್ತಾರೆ. ಆನಂತರ ಊಟ, ಟಿಫನ್ ವ್ಯವಸ್ಥೆ ಫ್ರೀ ಇಲ್ಲ, ದುಡ್ಡು ಕೊಟ್ಟು ಹೋಗಬೇಕು. ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥವರು ಅವರ ಊಟದ ಶೈಲಿಯನ್ನು ಇಲ್ಲಿ ಪರಿಚಯ ಮಾಡಿಕೊಡ್ತಾರೆ. ಅದಕ್ಕೆ ತಕ್ಕ ಬೆಲೆ ಇದೆ. ನೀವು ಆಹಾರ ಪ್ರಿಯರಾಗಿದ್ದರೆ, ಭೋಜನ ಪ್ರಿಯರಾಗಿದ್ದರೆ ಟೇಸ್ಟ್ ಮಾಡ್ಬೋದು ಬೇರೆ ಜಿಲ್ಲೆಯ ಖಾದ್ಯಗಳನ್ನು.
ಆಹಾರ ಪ್ರಿಯರಿಗೆ ಮುಳುಬಾಗಿಲು ದೋಸೆ ಪಾಯಿಂಟ್.
ನಮ್ಮ ದಾವಣಗೆರೆ ಬೆಣ್ಣೆ ದೋಸೆ ಪಾಯಿಂಟ್ ಇಲ್ಲಿದೆ ನೋಡಿ, ಲಾಸ್ಟಲ್ಲಿದೆ. ಎಲ್ಲರೂ ಬೆಣ್ಣೆ ದೋಸೆಗೆ ಕಡಿಮೆ ಇದ್ದಾರೆ, ಯಾಕೋ ಯಾಕಂದರೆ ಬೇರೆ ಬೇರೆ ಡಿಸ್ಟಿಕ್ನ ಟೇಸ್ಟ್ ಮಾಡೋಣ ಅಂತ ಏನಾದರೂ ಇರಬೇಕು. ನಿಮ್ಮ ಕುಟುಂಬದವ್ರನ್ನ ಏನಾದರೂ ನೀವು ಕರ್ಕೊಂಬರ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ದುಡ್ಡು ಇಟ್ಕೊಂಡು ಬನ್ನಿ ಜೇಬಲ್ಲಿ. ಯಾಕಂದರೆ ಅವರು ಹೆಣ್ಣು ಮಕ್ಳಿಗೆ ಬೇಕಾಗಿರ್ತಕ್ಕಂಥ ಬಟ್ಟೆಗಳು, ಆಮೇಲೆ ಒಡವೆಗಳು ತುಂಬ ತುಂಬ ಚೆನ್ನಾಗಿದ್ದಾವೆ. ಖಂಡಿತ ಕೈಯಲ್ಲಿ ಒಂದು ಐದು ಸಾವಿರ ರೂಪಾಯಿನಾದ್ರು ಹಿಡ್ಕೊಂಬಂದರೆ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು ನೋಡಿರಿ ನಿಜ. ಆಮೇಲೆ ಹಿಂಗೆ ಬಂದು ಏನು ಕೊಡಿಸ್ಲಿಲ್ಲ ನಮ್ಮ ಯಜಮಾನ್ರು, ಅಥವಾ ಹಿಂಗೆ ಬಂದು ಹಿಂಗೆ ಹೋದ್ರು ನಮ್ಮ ಅಣ್ಣ ಅನ್ಬಾರ್ದು ಯಾರು. ನಿಮಗೆ ತಾರಸಿ ತೋಟದ ಪರಿಕಲ್ಪನೆ ಬೇಕಪ್ಪ ಅಂತ ಹೇಳಿದ್ರೆ ಇಲ್ಲಿಗೆ ಬನ್ನಿ. ಹೆಂಗೆ ತಾರಸಿ ತೋಟವನ್ನು ಮಾಡಬೇಕು, ಯಾವ ಥರ ನಾವು ಸಸಿಗಳನ್ನು ನೆಡಬೇಕು, ಯಾವ ಥರ ಗೊಬ್ಬರ ಹಾಕಬೇಕು, ಇವೆಲ್ಲ ಮಾಹಿತಿ ಇಲ್ಲಿದೆ. ಜೊತೆಗೆ ತಾರಸಿ ತೋಟದಲ್ಲೂ ಜೇನನ್ನು ಬೆಳಿಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಸಮೇತ ಒಂದು ಪೆಟ್ಟಿಗೆಯನ್ನು ಇಟ್ಟಿದ್ದಾರೆ. ನೀವು ಬಂದರೆ ಲಾಸ್ ಅಂತೂ ಇಲ್ಲ.
ಸ್ವದೇಶಿ ಜಾಗರಣ ಮಂಚ್ ಕರ್ನಾಟಕ, ಸ್ವದೇಶಿ ಬಳಸಿ ದೇಶ ಉಳಿಸಿ. ಇಲ್ಲಿ ಎಲ್ಲಾ ರೀತಿಯ ತೆನೆಗಳು, ಭತ್ತದ ತೆನೆಗಳು,
ಹಲೋ, ಯಾರಾದ್ರೂ ಯಾರೋ ಒಂದು ಪಾಪು ಮಿಸ್ ಆಗಿದೆ ಅಂತಲ್ಲ, ಸ್ಟೇಜ್ ಹತ್ರ ಹೋಗಿ. ಹಿಂದೆ ಪಾಪು ಮಿಸ್ ಆಗಿದೆ, ಹಿಂದೆ ಸ್ಟೇಜ್ ಹತ್ರ ಪಾಪು ಇದೆ, ಹೋಗಿ. ಹಲೋ, ಪಾಪು ಮಿಸ್ ಆಗಿದೆ ಅಂತ ಹುಡುಕ್ತಿದ್ದೀರಾ ಯಾರಾದ್ರೂ? ಅವರು ಸ್ಟೇಜ್ ಹತ್ರ ಪಾಪು ಇದೆ, ಹೋಗಿ. ಸ್ಟೇಜ್ ಹತ್ರ ಇದೆ ಪಾಪು.
ಭತ್ತದ ತೆನೆ ನೋಡ್ರಿ ಯಾವ ಹೈಟ್ ಐತಿ, ಸಕ್ಕದ ಹೈಟ್ ಇದೆ. ಗಿರಿಸಾಳಿ ಇವ್ ಹೆಸರೆಲ್ಲ ಕೇಳಿದ್ರೇನ್ರಪ್ಪ ನೀವು? ಗಂಧ ಸಾಲು, ಹಾರಕ, ಕುವೆಂಪುಗಳ ಪದ್ಯದಲ್ಲಿ ನಾವು ನೋಡಿರ್ತೀವಿ, ಓದಿರ್ತೀವಿ, ಸಾರಿ ಓದಿರ್ತೀವಿ ಎಲ್ಲ.
ಹಲೋ, ಪಾಪು ಎಷ್ಟು ಸುದೀಪ್ ಅಂತ ಅಲ್ಲಿ ಎಸ್
ಯಾವ್ಯಾವ
ಮಕ್ಕಳ ಮನೋರಂಜನೆಗಂತೂ ತುಂಬ ಚಂದ ಆಟಿಕೆಗಳಿದ್ದಾವೆ. ವಾಟರಿಗೆ ಸಂಬಂಧಪಟ್ಟಂತೆ, ಏರಿಗೆ ಸಂಬಂಧಪಟ್ಟಂತೆ, ಆಮೇಲೆ ತುಂಬ ಚಂದ ಇದೆ. ನೀವು ಮಕ್ಕಳನ್ನ ಕರ್ಕೊಂಬಂದು ಬೇಜಾರೇನಾಗಲ್ಲ, ಮಕ್ಕಳು ತುಂಬ ಚಂದವಾಗಿ ಆಟ ಆಡ್ತಾರೆ.
ಏ ಬಿದ್ದಿರಿ, ಹುಷಾರು. ಆಡಿ ಆಡಿ, ಸುಮ್ಮನೆ ಆಡಿ, ನೀರಲ್ಲಿ ಬಿದ್ದಿರಿ.
ಸ್ನೇಹಿತರೆ, ಇದು ಸ್ವದೇಶಿ ಮೇಳ ದಾವಣಗೆರೆ. ಅಂದರೆ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಕೆಂಡಲ್ಲಿ ಬಂದು ಹೋಗಿ ಒಂದು ಸತಿ, ಚೆನ್ನಾಗಿದೆ. ಧನ್ಯವಾದಗಳು.